ಎಲ್ರಿಗೂ ನಮಸ್ಕಾರ. ನನ್ನ ಮೊದಲನೇ ಸಿನಿಮಾ ಇದು. ಆಕ್ಚುಲಿ ನಾನು ಬಹಳ ವರ್ಷಗಳಾಯ್ತು ಇದಕ್ಕೆ ಶೂಟ್ ಮಾಡಿ. ಹೌದು, ಏನು ಗೊತ್ತಿರಲಿಲ್ಲ ನನಗೆ ಸಿನಿಮಾ ಬಗ್ಗೆ. ನಾನು ಮೂಲತಃ ಒಂದು ಭರತನಾಟ್ಯ ಕಲಾವಿದೆ ಹಾಗೂ ರಂಗಭೂಮಿ ಕಲಾವಿದೆ. ಹೀಗೆ ನನ್ನ ಪಿಕ್ಚರ್ ನೋಡ್ಬಿಟ್ಟು ಸರ್ ನೀವೇ ರೋಲ್ ಮಾಡ್ಬೇಕು ಅಂತ ಹೇಳಿ ನನಗೆ ತುಂಬಾ ಅಂದ್ರೆ ತುಂಬಾ ಎಂಕರೇಜ್ ಮಾಡಿದ್ರು. ಇನ್ನೊಂದು ವಿಶೇಷವಾದ ವಿಷಯ ನನಗೆ ಅಂದ್ರೆ, ಒಂದು ವುಮನ್ ಪ್ರೊಡ್ಯೂಸರ್. ಈಗಿನ ಸಿನಿಮಾ ರಂಗದಲ್ಲಿ ವುಮನ್ ಪ್ರೊಡ್ಯೂಸರ್ಸ್ ಬಹಳ ಕಡಿಮೆನೇ ಇದ್ದಾರೆ. ಹಾಗಾಗಿ ನಾನು ಸೆಟ್ ಇರುವಾಗ ರತ್ನ ಅಮ್ಮ ಅವ್ರನ್ನ ನೋಡ್ತಾ ಇದ್ದೆ, ಎಷ್ಟು ಎನರ್ಜೆಟಿಕ್ ಆಗಿ, ಎಷ್ಟು ಆಸಕ್ತಿ ಕೊಟ್ಟು ನಮ್ನೆಲ್ಲ ನೋಡ್ಕೊಂಡ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆಮೇಲೆ ನನಗೆ ಸ್ವಲ್ಪ ಭಯನೂ ಆಗಿತ್ತು ಮೊದಲನೇ ಸಿನಿಮಾ ಅಂತ. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಇಲ್ಲಿ ಎಲ್ಲ ಕಲಾವಿದರು, ಡೈರೆಕ್ಟರ್ಸ್ ಅವರು ನನಗೆ ಒಂಥರ ಫಸ್ಟ್ ಕ್ಲಾಸ್, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಹೇಳ್ಕೊಟ್ಟಂಗೆ ತುಂಬಾ ಚೆನ್ನಾಗಿ ನನಗೆ ತರಬೇತಿನ ನೀಡಿ ನನ್ನ ಕ್ಯಾಮರಾಗೆ ಹೆಂಗೆ ಆಕ್ಟ್ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ವಿಶೇಷವಾಗಿ ಒಂದು ಕೃಷ್ಣಪೂರ್ಣ ಸರ್ ಹೇಳ್ದಂಗೆ ಈ ಸಿನಿಮಾಗೆ, ಚಿತ್ರಕ್ಕೆ ಏನೇ ಆಗ್ಲಿ ಒಂದು ಅದ್ರ ಜೀವ ಅಂದ್ರೆ ಅದ್ರ ಹಿನ್ನೆಲೆ ಗಾಯನ ಆಗಿರುತ್ತೆ ಹಾಗೂ ಹಾಡುಗಳಾಗಿರುತ್ತೆ. ನನಗೋಸ್ಕರ ಒಂದು, I think ನನ್ನ ಕ್ಯಾರೆಕ್ಟರ್ಗೋಸ್ಕರ ಒಂದು ಅದ್ಭುತವಾಗಿ ಒಂದು ಸಾಂಗ್ ಮಾಡಿದ್ದಾರೆ ಪೂರ್ಣಚಂದ್ರ ಸರ್ ಅವರು. ನನಗೆ ತುಂಬಾ ಅಂದ್ರೆ ತುಂಬಾ ಹಿಡಿಸ್ತು. ಅದ್ರದ್ದು ನೃತ್ಯ ಸಂಯೋಜನೆ ಕೂಡ ಮದನ್ ಹರಿಣಿ ಅವ್ರು ಮಾಡಿದ್ರು. ನಾನು ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ಆ ಡಾನ್ಸ್ ಮಾಡ್ಕೊಟ್ಟಿದ್ದೀನಿ. ಸದ್ಯದಲ್ಲೇ ನೀವೆಲ್ಲರೂ ನೋಡ್ತೀರಾ. ಸೊ ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಇದೊಂದು ವಿಭಿನ್ನವಾದ ಒಂದು ಎಕ್ಸ್ಪೆರಿಮೆಂಟಲ್ ಮೂವಿ ಅಂತಾನೆ ಹೇಳ್ಬೋದು. ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು ಎಲ್ಲ ಆಡಿಯನ್ಸ್ಗೂ, ಖಂಡಿತವಾಗಿ ನೀವು ಚಿತ್ರರಂಗಕ್ಕೆ ಬಂದು ಇದನ್ನ ನೋಡ್ಬೇಕು ಅಂತ. ನನ್ನ ನಮಸ್ಕಾರಗಳು. Thank you.
ಎಲ್ಲ ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ನಾನು ವೆಂಕಟೇಶ್ ಸಂಪ ಅಂತ ಪತ್ರಕರ್ತ, ಸಂಪದ ಸಾಲು ಅನ್ನುವಂಥ ಪತ್ರಿಕೆಯನ್ನ ನಡೆಸ್ತಾ ಇದ್ದೀನಿ. ಈ ಚಿತ್ರದಲ್ಲಿ ನಾನು ಒಂದು ಪುಟ್ಟ ಪಾತ್ರವನ್ನ ಮಾಡಿದ್ದೇನೆ. ಅದಕ್ಕಿಂತ ಹೆಚ್ಚಾಗಿ ನಾನು ರತ್ನಕ್ಕನನ್ನ ಹಾಗೂ ರತ್ನಕ್ಕ ಅವರ ಮನೆಯವರಾದ ಶ್ರೀಧರ್ ಅವರನ್ನ ಬಹಳ ವರ್ಷಗಳಿಂದ ಬಲ್ಲೆ. ಅವರ ಜೀವನವೇ ಒಂದು ದೊಡ್ಡ ಸಿನಿಮಾ ಆದ್ರೂ ಅಚ್ಚರಿ ಏನಿಲ್ಲ. ಯಾಕೆ ಅಂತಂದ್ರೆ ನೀನಾಸಂನಲ್ಲಿ ಮೆಸ್ ಅನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಂಥವ್ರು ಇವತ್ತೊಬ್ಬ ಸಿನಿಮಾ ನಿರ್ಮಾಪಕರಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಇದು ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ. ಅವರ ಕೈತುತ್ತು ತಿಂದು ಬೆಳೆದಂತಹ ಬಹುದೊಡ್ಡ ಕಲಾವಿದರ ದಂಡು ನಮ್ಮ ಕರ್ನಾಟಕದಲ್ಲಿದೆ. ಅದರಲ್ಲಿ ದರ್ಶನ್ ಕೂಡ ಒಬ್ರು ಅನ್ನೋದು ನಮ್ಮೆಲ್ಲರ ಹೆಮ್ಮೆ.
ಅವರು ಬಹಳ ಕನಸಿನೊಂದಿಗೆ ಈ ರಂಗಕ್ಕೆ ಕೈ ಇಟ್ಟರು, ತಾನು ಪ್ರೊಡ್ಯೂಸರ್ ಆದ್ರು. ನೀನಾಸಂ ಕಿಟ್ಟಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾವನ್ನ ಮಾಡಿದ್ರು. ಅದು ಹೇಳಿ ಕೇಳಿ ಶುರುವಾದ ನಂತರ ಕೊರೋನಾ ಬಂತು. ಆ 5 ವರ್ಷಗಳ ಕಾಲದ ಸ್ಟ್ರಗಲ್ ಅನ್ನ ನಾನು ಕೂಡ ಹತ್ತಿರದಿಂದ ಬಲ್ಲೆ. ಆದ್ರೂ ಕೂಡ ಛಲ ಬಿಡದ ತ್ರಿವಿಕ್ರಮನಂತೆ ಕೈಯೆಲ್ಲ ಖಾಲಿ ಆದ್ರೂ ಮತ್ತಿನ್ನೆಲ್ಲೋ ಒಂದು ದಾರಿಯನ್ನ ಹುಡುಕಿ ಮತ್ತದನ್ನು ಗೆಲ್ಲಿಸಬೇಕು ಅನ್ನುವಂತಹ, ಗುರಿ ಮುಟ್ಲೇಬೇಕು ಅನ್ನುವಂತಹ ಸಂಕಲ್ಪದೊಂದಿಗೆ ಈವರೆಗೆ ತಂದಿದ್ದಾರೆ. ಹಾಗಾಗಿ ಹಾಗೂ ನಾನು ಈ ಸಿನಿಮಾವನ್ನ ಸಂಪೂರ್ಣವಾಗಿ ನೋಡಿದ್ದೇನೆ. ನಿಜಕ್ಕೂ ಕೂಡ ಈವರೆಗೆ ಬಂದ ಕನ್ನಡದ ಸಿನಿಮಾಗಳಿಗಿಂತ ಸಂಪೂರ್ಣ ವಿಭಿನ್ನವಾದ ಸಿನಿಮಾ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸತ್ತೆ. ಒಂದು ಸೈಕಲಾಜಿಕಲ್ ವಿಷಯಗಳನ್ನ ಇಟ್ಕೊಂಡು ಇಷ್ಟು ಅದ್ಭುತವಾಗಿ ಕಥೆಯನ್ನ ಹೆಣೆಲಿಕ್ಕೆ ಸಾಧ್ಯ ಅನ್ನೋದನ್ನ ಕೃಷ್ಣಪೂರ್ಣ ಅವರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು 3 ಹಾಡುಗಳನ್ನು ತಾವು ನೋಡಿದ್ದೀರಿ, ಅದು ಕೂಡ ಒಂದಕ್ಕಿಂತ ಒಂದು ಅದ್ಭುತವಾಗಿ ಬಂದಿದೆ. ಹಾಗಾಗಿ ಅದರಲ್ಲಿ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂದಂಗೆ ನಾವು ಗೆದ್ದೇ ಗೆಲ್ತೀವಿ ಎನ್ನುವಂತಹ ನಮ್ಮ ರತ್ನಕ್ಕ ಅವರಿದ್ದಾಗಿರ್ಬೋದು ಹಾಗೂ ನೀನಾಸಂ ಕಿಟ್ಟಿ ಅವರ ಸಂಕಲ್ಪ ಆಗಿರ್ಬೋದು, ನಮ್ಮೆಲ್ಲರ ಚಿತ್ರತಂಡದ ಸಂಕಲ್ಪವೂ ಅದೇ, ಗೆಲ್ಲಬೇಕು, ಗೆಲ್ತೀವಿ ಕೂಡ. ಇದು ಒಂದು ಅದ್ಭುತವಾದ ಸಿನಿಮಾ. ನೀವು ಕೊಡುವಂತಹ ದುಡ್ಡು ಖಂಡಿತ ಮೋಸ ಆಗೋದಿಲ್ಲ ಅನ್ನುವಂತಹ ಭರವಸೆಯನ್ನ ನಾನು ಕೂಡ ಆ ಸಿನಿಮಾ ನೋಡಿದ್ದಕ್ಕಾಗಿ ಹೇಳ್ತೇನೆ. ಅದ್ಭುತವಾದ ಸಿನಿಮಾ, ತಾವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ, ಹೊಸ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಿ. ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರು, ಹೊಸ ನಾಯಕ ನಟರು, ಹೊಸ ಕಲಾವಿದರು ಎಲ್ಲರೂ ಹೊಸಬರಾಗಿದ್ದಾರೆ. ಹೊಸಬರನ್ನ ಬೆಳೆಸಿದ್ರೆ ಮತ್ತೊಂದಷ್ಟು ಹೊಸ ಹೊಸ ಪ್ರತಿಭೆಗಳು, ಹೊಸ ಹೊಸ ವಿಷಯಗಳು ಮುನ್ನೆಲೆಗೆ ಬರುತ್ತೆ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಸ್ಪೆಷಲಿ ಮಾಧ್ಯಮ ಮಿತ್ರರಿಗೂ ಅಷ್ಟೇ, ತಮ್ಮೆಲ್ಲರ ಸಹಕಾರ ಇದಕ್ಕೆ ಬಹಳ ಮುಖ್ಯ ಆಗಿರುತ್ತೆ. ನಿಮ್ಮೆಲ್ಲರ ಸಹಕಾರ ಚಿತ್ರತಂಡದ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಪ್ರೀತಿಯ ನಮಸ್ಕಾರ.
ತಡವಾಗಿ ಬಂದಿದ್ದಕ್ಕೆ ಎಲ್ಲರಿಗೂ ಸಾರಿ ಕೇಳ್ತಾ ಇದ್ದೀನಿ. ಒಂದಷ್ಟು ಶೂಟಿಂಗ್ ಇತ್ತು, ಮೈಸೂರಲ್ಲಿ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದ್ವಿ. ಎಲ್ಲರಿಗೂ ವೇದಿಕೆ ಮೇಲಿರುವಂತ ಎಲ್ಲ ನನ್ನ ಬಂಧು ಮಿತ್ರರಿಗೂ ನಮಸ್ಕಾರಗಳು, ಮತ್ತೆ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು, ಮತ್ತೆ ನಾನು ತುಂಬಾ ಗೌರವಿಸೋ ಸುಧೀಂದ್ರ ವೆಂಕಟೇಶ್ ಸರ್ಗೂ ನಮಸ್ಕಾರ. ಸೊ HIKORA ಸಿನಿಮಾ ತುಂಬಾ ಒಂಥರ ಆ ಸಿನಿಮಾ ಶುರು ಮಾಡಿದ್ದಿಂದ ಇಲ್ಲಿವರೆಗೂ ಒಂದು ಹೋರಾಟ, ಅಡ್ವೆಂಚರ್ ಎಲ್ಲಾ ತರದ್ದು, ಅಂದ್ರೆ ಬಿಡದೆ ಇದನ್ನ ನಾನು ತಗೊಂಡೇ ಹೋಗ್ತೀನಿ, ಸ್ಕ್ರೀನ್ಗೆ ತಗೊಂಡೇ ಒಂದು ಮುಟ್ಸೇ ಮುಟ್ಸ್ತೀನಿ, ಜನರ ಮುಂದೆ ತಗೊಂಡೇ ಹೋಗ್ತೀನಿ ಅನ್ನೋ ಒಂದು ಛಲ ಇದೆಯಲ್ಲ, really hats off for the team. So ಆ ಟೀಮಲ್ಲಿ ನಾನು ಒಂದು ಒಂದು ಅರ್ಧ ಸಿನಿಮಾ ನಡೆದಿರ್ಬೇಕು. ಆವಾಗ ನನ್ನ ಆಫೀಸಿಗೆ ಬಂದು ರತ್ನಕ್ಕ ಬಂದು, ನಾನು ನೀನಾಸಂ ಸ್ಟೂಡೆಂಟ್ ಆಗಿದ್ದಾಗ ಎಲ್ಲರಿಗೂ ಹೆಂಗೆ ಒಂದು ಕೈ ತುತ್ತು ಹೆಂಗೆ ಕೊಡ್ತಾ ಇದ್ರು, ಎಲ್ಲರಿಗೂ ಊಟ ಹೆಂಗೆ ಕೊಡ್ತಾ ಇದ್ರು, ಆ ಥರ ಎಕ್ಸ್ಟ್ರಾ ನಾವು ಎಕ್ಸ್ಟ್ರಾ ವಸೂಲಿ ಮಾಡ್ತಾ ಇದ್ವಿ ಅವ್ರ ಹತ್ರ. ಸೊ ಕಾಸು ಇರ್ತಿರ್ಲಿಲ್ಲ ನಮ್ಮ ಹತ್ರ, ಸೊ ಸಾಲ ಕೊಡೋಳು ನಮ್ಗೆ. ಸೊ ಬಂದು ನನ್ನ ಆಫೀಸಿಗೆ ಬಂದು, ನಂದು ಅವಾಗ ಪದ್ಮಾವತಿ ಇದೆಲ್ಲ ಸೀರಿಯಲ್ ಇದೆಲ್ಲ ನಡೀತಾ ಇತ್ತು ಅವಾಗ. ಕಂದ, ಈ ತರ ನಾನು ಒಂದು ಸೀರಿಯಲ್ ಇದು ಮಾಡ್ಬೇಕು ಅಂತಿದ್ರೆ ನೀವು ಪಾತ್ರ ಮಾಡ್ಬೇಕು, ಒಂದು 11 ದಿನದ ಪಾತ್ರ ಅಂತ ಹೇಳಿ. ಓಕೆ ಅಕ್ಕ, ನೀನು ಮಾತಾಡಂಗೆ ಇಲ್ಲ, ಅನ್ನೋದು ಋಣ ಇದೆ, ಸರಿ ಅಂತ ಹೇಳಿ, ಎಷ್ಟು ತಗೋತೀಯ ಏನು ಅಂತ ಹೇಳಿ ಹಿಂಜರಿತಾನೇ ಕೇಳ್ತಾ ಇದ್ದಾಳೆ. ಬಟ್ ಇವರು ಇವ್ರ ಗಂಡ ಇಬ್ರು ಬಂದಿದ್ರು. ಇವತ್ತು ಅಣ್ಣ ಇವತ್ತಿಲ್ಲ, ಶ್ರೀಧರ್ ಅಣ್ಣ, ಅವ್ರನ್ನ ನೆನ್ಸ್ಕೊತೀನಿ, ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ತಾರೆ. ನಾನು ಅವ್ರಿಗೆ ಆವತ್ತು ಹೇಳಿದ ಒಂದೇ ಮಾತು, ಅದು ಹಿರಿಮೆ ಅಲ್ಲ, ಅದು ಋಣನ ಮತ್ತೆ ವಾಪಸ್ ಕೊಡುವಂಥದ್ದು. ನಾನು 1 ರೂಪಾಯಿ ಇಡಕ್ಕ ಟೇಬಲ್ ಮೇಲೆ ಅಂತ ಹೇಳಿ 11 ದಿನ ವರ್ಕ್ ಮಾಡಿ ಕೊಟ್ಟಿದ್ದೀನಿ ಸಿನಿಮಾಗೆ. ಯಾವುದೇ ಥರದ ಸಂಭಾವನೆ ಯಾವುದು ತಗೊಂಡಿಲ್ಲ. ಇದೇ ತರ ಯಂಗ್ಸ್ಟರ್ಸ್ಗಳು ಯಾರೇ ಆದ್ರೂ ಯಾರು ಯಾರಿಗಾರು ಸಹಾಯ ಮಾಡಿದ್ರೆ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ಇದನ್ನ ತಲುಪಿಸ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ನಾನಿನ್ನು ಗ್ರೇಟ್ ಅಂತ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಈ ರತ್ನಕ್ಕೊಂದು ಸಾಹಸ ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ರೆ, ತುಂಬಾ ತುಂಬಾ ಡೇಂಜರ್ ಝೋನ್ಗೆಲ್ಲ ಹೋಗಿ ತನ್ನ ಜೀವನ ಪಣ ಇಟ್ಟು ಇವತ್ತು ನಮ್ಮನ್ನೆಲ್ಲರನ್ನು ಇಲ್ಲಿ ತಗೊಂಡ್ ಕೂರ್ಸಿದಾಳೆ. ನಾನೇನಾದ್ರು ದೇವ್ರನ್ನ ಕೇಳಿದ್ರೆ ಈ ಸ್ಟೇಜಲ್ಲಿ ಈ ಗಳಿಗೆಯಲ್ಲಿ ಆಕೆಗೆ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ, ಹಾಕಿರೋ ದುಡ್ಡು ವಾಪಸ್ ಬರಲಿ ಅಂತ ಕೇಳ್ತೀನಿ. ಮತ್ತೆ ಇವ್ರು ನಂಬಿರುವಂತ ಟೀಮ್ ನಂದೇ ಟೀಮ್. ನಾನು ನೀನಾಸಂ ಸ್ಟೂಡೆಂಟ್, ನಾನು ಅಲ್ಲಿದೇನೋ ಋಣ ಇದೆ ನನಗೆ, ನಂದೇ ಅಣ್ಣ ತಂಗಿತವರೆಲ್ಲ. ಆ ಹುಡುಗನ ಫೋರ್ಸು ನಂದು 4 ಹಾಕ್ಬೇಕು, ಅಷ್ಟು ಎನರ್ಜಿ ಅವ್ನ ಡೈರೆಕ್ಟರ್ದು. ನಾನೇ ಖುಷಿಯಾದೆ ನಾನು, okay, is a actor, is a director, multiple ಒಂದು ಬೇರೆ ಥರದ್ದೇ ಒಂದು ಕೆಪಾಸಿಟಿ ಇದೆ ಅವನಿಗೆ. ಈ ಸಿನಿಮಾದಲ್ಲಿ ಇದೆಲ್ಲರೂ ಹೇಳ್ತಿದ್ದಾರೆ, ನೋಡಿದವರೆಲ್ಲ ಹೇಳ್ತಿದ್ದಾರೆ, ನಾನು ಇನ್ನೂ ನೋಡಿಲ್ಲ. ಮೇ ಬಿ ರಿಲೀಸ್ ದಿನ ನಾನು ಫಸ್ಟ್ ಬೆಂಚಲ್ಲೇ ಕುತ್ಕೊಂಡು ನೋಡ್ತೀನಿ. ನೀವು ಆಲ್ the best ಕಣೋ. ಯಾವಾಗಲೂ ಅಣ್ಣ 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 ಬಾರಣ ಮಾಡೋಣ ಮಾಡೋಣ ಅದನ್ನ ಖಂಡಿತ ಮಾಡೋಣಪ್ಪ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ದೀನಿ ಇದುವರೆಗೂ. ಮತ್ತೆ ಇನ್ನೊಂದಿನ ಶೂಟಿಂಗ್ ಮಾಡೋ ಸಾಹಸನೂ ಹಾಕೊಂಡಿದ್ದ ಅವನು. ಸೊ ಇದೊಂದ್ ಕಡೆ. ಇವತ್ತು ಮ್ಯೂಸಿಕ್ ಬಿಡುಗಡೆ. ಸೊ ಅದರದ್ದು ಮುಖ್ಯ ಪ್ರಧಾನವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ, ತೇಜಸ್ವಿ ಬಂದು, ಪೂರ್ಣಚಂದ್ರ ತೇಜಸ್ವಿ ಬಂದು ಯೋಗ್ಯತೆಯಲ್ಲಿ ತುಂಬಾ ದೊಡ್ಡ ದೊಡ್ಡ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಪಟ್ಟಿಯಲ್ಲಿ ಇರುವಂತ ಒಬ್ಬ ವ್ಯಕ್ತಿ. ಓಕೆ, ಅವ್ರು ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿರೋದು ರಿಯಲಿ ರತ್ನಕ ಪುಣ್ಯ ಮಾಡಿರ್ಬೇಕು ಅಥವಾ ಈ ಟೀಮ್ ಪುಣ್ಯ ಮಾಡಿರ್ಬೇಕು, ಗೊತ್ತಿಲ್ಲ ಏನು ಅಂತ. ಯಾಕಂದ್ರೆ ತೇಜಸ್ವಿ ಬಂದು ತುಂಬಾ ಸೂಕ್ಷ್ಮ ಸಂವೇದನೆ, ರಂಗಭೂಮಿ ಹಿನ್ನೆಲೆ. ಸೊ ರಂಗಭೂಮಿ ಎಲ್ಲ ಒಂದ್ ಕಡೆ ಅಂಟ್ಕೊಂಡಿದೆ, ಅದಕ್ಕೋಸ್ಕರ ಸಪೋರ್ಟ್ ಮಾಡಿದ್ದಾರೆ. ದುಡ್ಡು ಕಾಸು ಯಾವ್ದನ್ನು ಲೆಕ್ಕ ಇಟ್ಕೊಳ್ದೆ ಅವ್ರಿಗೆ ಸಪೋರ್ಟ್ ಮಾಡಿರೋದಕ್ಕೆ ನಾನು ತುಂಬಾ thanks ಹೇಳ್ತೀನಿ ಸರ್. ನಿಮ್ ಫ್ಯಾನ್ ನಾನು ಫಸ್ಟ್ ಆಫ್ ಆಲ್.
ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಇದರಲ್ಲಿ ನಾನು ಮೊಟ್ಟ ಮೊದಲ ಬಾರಿಗೆ ಇವನೇನೋ ನನ್ನ ಕರ್ಕೊಂಡು ಹೋಗಿ ಒಂದ್ ಸ್ವಲ್ಪ ಮೀಸೆ ಗೀಸೆ ಎಲ್ಲ ತೆಗ್ಸಿ ವಿಲನ್ ಮಾಡಿಸಿದ್ದಾನೆ. ಸೊ ಹೆಂಗಿರುತ್ತೋ ಗೊತ್ತಿಲ್ಲ ನನಗೆ. ಸೊ ಬೇರೆ ಸಿನಿಮಾಗಳಲ್ಲಿ ನಾನು ವಿಲನ್ ಮಾಡ್ಬೇಕು ಅನ್ನೋದು ಆಸೆನೆ ನನಗೆ. ಇದರಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಖುಷಿ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಲೇಟಾಗಿ ಬಂದಿದ್ದಕ್ಕೆ thanks ಅಣ್ಣಿಂದ್ರ, ಎಲ್ಲ ಅಣ್ಣಿಂದ್ರಗಳಿಗೂ, ನನ್ನ ಸೀನಿಯರ್ ಜರ್ನಲಿಸ್ಟ್ ಅಣ್ಣಿಂದ್ರಗಳಿಗೂ ನಮಸ್ಕಾರ. ಇಲ್ಲ, ಅವನು ತುಂಬಾ ವೈರಸ್ಗಳನ್ನ ಇಟ್ಟಿದ್ದಾನೆ ಅವನು. ಅವನು ನಮ್ ಜಡ್ಜ್ಮೆಂಟ್ ಗೆ ಸಿಗಲ್ಲ, ಆ ತರದೊಬ್ಬ ನಿರ್ದೇಶಕ ಎಂಟ್ರಿ ಆಗಿದ್ದಾನೆ ಈಗ ಇಂಡಸ್ಟ್ರಿಯಲ್ಲಿ. ಉಳ್ಕೊಳ್ಳಿ ಅಂತ ನಾನು ಆಸೆ ಪಡ್ತೀನಿ. ಅವನಿಗೆ ಅವಕಾಶಗಳು ಸಿಗ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ನೀನಾಸಮ್ಮ ಸಾಮಾನ್ಯದವ್ರನ್ನ ತಗೊಂಡ್ ಬಿಡಲ್ಲ ಅದು. ಅದು ನಮ್ಮನ್ನ ಹಾಕಿ ರುಬ್ಬಿಟ್ಟಿರ್ತಾರೆ ಅಲ್ಲಿ ಆಲ್ರೆಡಿ. ಅದ್ರಲ್ಲಿ ಒಬ್ಬ ನಿರ್ದೇಶಕ ಹೊರಗಡೆ ಬಂದವನಂದ್ರೆ ಏನೋ ಇರ್ತದೆ, ಏನೋ something is yet to become. ಅದು ಒಳ್ಳೇದಾಗ್ಲಿ ಅಂತ ಅವನಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನನ್ನ ಮಾಧ್ಯಮ ಮಿತ್ರರಿಗೆ ಯಾವತ್ತೂ ಬೆಂತಟ್ಟಿದ್ದೀರಾ, ನಾವೇನೋ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದೀವಿ, ನಿಮ್ಗೆಲ್ಲರಿಗೂ ಗೊತ್ತಿರೋಂಥದ್ದೇ. ದಯವಿಟ್ಟು ಹರಸಿ ಬೆಳೆಸಿ, ಹಿಕೋರಾಗು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ. ಲೇಟಾಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. Thank you, thank you.